ಕಿತ್ತು ಹಿಂದುಳಿದ ವರ್ಗ
ಕಾಫಿನಾಡಿನಲ್ಲಿ ಪೊಲೀಸ್ ಹಾಗೂ ಬಿಜೆಪಿ ಕಾರ್ಯಕರ್ತರ ಮಧ್ಯೆ ವಾಕ್ ಸಮರ. ಚಿಕ್ಕಮಗಳೂರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಘಟನೆ. ಮುಸ್ಲಿಮರಿಗೆ ಗುತ್ತಿಗೆಯಲ್ಲಿ ನಾಲ್ಕು ಶೇಕಡ ಮೀಸಲಾತಿಗೆ ವಿರೋಧ. ಸಿಎಂ ಸಿದ್ದರಾಮಯ್ಯ ಪ್ರತಿಕೃತಿ ದಹನಕ್ಕೆ ಪೊಲೀಸರ ವಿರೋಧ. ನಾನು ಹಿಂದೂ ವಿರೋಧಿ ಅಂತ ಕರಪತ್ರ ಬರೆದಿದ್ದ ಕಾರ್ಯಕರ್ತರು. ಸಿದ್ದು ಪ್ರತಿಕೃತಿ ದಹನದ ವೇಳೆ ಪೊಲೀಸರ ವಿರೋಧ. ಈ ವೇಳೆ ಬಜರಂಗ್ ದಳ ಕಾರ್ಯಕರ್ತರು ಹಾಗೆ ಪೊಲೀಸರ ಮಧ್ಯೆ ವಾಕ್ಸಮರ. ಎರಡೆರಡು ಬಾರಿ ಪ್ರತಿಕೃತಿ ದಹಿಸಿದ ಬಿಜೆಪಿ ಹಾಗೆ ಬಜರಂಗ್ ದಳ ಕಾರ್ಯಕರ್ತರು. ಚಿಕ್ಕಮಗಳೂರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಘಟನೆ. ಕಾಫಿನಾಡಿನಲ್ಲಿ ಪೊಲೀಸರು ಹಾಗೂ ಬಿಜೆಪಿ ಕಾರ್ಯಕರ್ತರ ಮಧ್ಯೆ ವಾಕ್ ಸಮರ ನಡೆದಿದೆ. ಚಿಕ್ಕಮಗಳೂರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಈ ಘಟನೆ ನಡೆದಿದೆ. ಮುಸ್ಲಿಮರಿಗೆ ರಾಜ್ಯ ಸರ್ಕಾರ ಗುತ್ತಿಗೆಯಲ್ಲಿ ನಾಲ್ಕು ಶೇಕಡ ಮೀಸಲಾತಿ ನೀಡಿರೋದಕ್ಕೆ ಭಾರಿ ವಿರೋಧ ವ್ಯಕ್ತವಾಗಿದೆ. ಸಿಎಂ ಸಿದ್ದರಾಮಯ್ಯ ಅವರ ಪ್ರತಿಕೃತಿಯನ್ನ ದಹಿಸಿ ಬಿಜೆಪಿ ಹಾಗೆ ಬಜರಂಗ್ ದಳ ಕಾರ್ಯಕರ್ತರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಈ ರೀತಿ ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ನಾಲ್ಕು ಶೇಕಡ ಮೀಸಲಾತಿ ನೀಡಿರೋದು ಸರಿಯಲ್ಲ, ನಾನು ಹಿಂದೂ ವಿರೋಧಿ ಅಂತ ಕರಪತ್ರವನ್ನ ಬರೆದಿದ್ರು ಕಾರ್ಯಕರ್ತರು. ಸಿಎಂ ಸಿದ್ದರಾಮಯ್ಯ ಅವರ ರೀತಿಯಲ್ಲಿ ಕರಪತ್ರವನ್ನ ಬರೆದು ಅದನ್ನ ಪ್ರದರ್ಶಿಸಿದ್ರು ಹಿಂದೂ ಕಾರ್ಯಕರ್ತರು ಹಾಗೆ ಬಜರಂಗ್ ದಳ ಕಾರ್ಯಕರ್ತರು. ಅಲ್ಲದೆ ಸಿದ್ದು ಪ್ರತಿಕೃತಿ ದಹನಕ್ಕೆ ಪೊಲೀಸರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಇದೇ ವಿಚಾರಕ್ಕೆ ಬಜರಂಗ್ ದಳ ಕಾರ್ಯಕರ್ತರು ಹಾಗೆ ಪೊಲೀಸರ ಮಧ್ಯೆ ವಾಗ್ಯುದ್ಧ ನಡೆದಿದೆ. ಎರಡೆರಡು ಬಾರಿ ಪ್ರತಿಕೃತಿ ದಹಿಸೋದಕ್ಕೆ ಬಿಜೆಪಿ ಹಾಗೆ ಬಜರಂಗ್ ದಳ ಕಾರ್ಯಕರ್ತರು ಮುಂದಾಗಿದ್ರು. ಅದನ್ನ ಪೊಲೀಸರು ತಡೆದಿದ್ದಾರೆ. ಈ ವೇಳೆ ಹಿಂದೂ ಕಾರ್ಯಕರ್ತರು ಹಾಗೆ ಪೊಲೀಸರ ಮಧ್ಯೆ ದೊಡ್ಡ ಮಟ್ಟದಲ್ಲಿ ವಾಕ್ಸಮರ ನಡೆದಿದೆ.
ಯಾವತ್ತೂ ಕೂಡ ಈ ದೇಶದ ಪರಿಸ್ಥಿತಿಯನ್ನ ನೋಡಿಕೊಂಡು ಬರ್ತಿದ್ದಾರೆ. ನೀವು ಯಾವತ್ತೂ ಕೂಡ ಮುಸಲ್ಮಾನರು ಕನಸಲ್ಲೂ ಕೂಡ ಮೀಸಲಾತಿಯನ್ನು ಕೇಳಿರ್ಲಿಲ್ಲ. ಬದಲಿಗೆ ನೀವೇ ಕಾಂಗ್ರೆಸ್ ಸರ್ಕಾರವೇ ಇವತ್ತು ಮೀಸಲಾತಿ ಕೊಡ್ಲಿಕ್ಕೆ ಹೋಗ್ತಾ ಇದೆ. ಈಗಾಗಲೇ ಧರ್ಮಗಳ ನಡುವೆ ಅಲ್ಪಸಂಖ್ಯಾತರು ಅಂತ ಹೇಳಿ ಇವತ್ತು ಮುಸಲ್ಮಾನರಿಗೆ ಮೀಸಲಾತಿನ, ಹಿಂದುಳಿದ ವರ್ಗಗಳ ಮೀಸಲಾತಿಯನ್ನು ಕೊಟ್ಟಿದ್ದೀರಾ. ಇವತ್ತು ಕುರುಬ ಸಮಾಜ, ಶೆಟ್ರು, ಗಾಣಿಗರು ಎಲ್ಲ ಮೀಸಲಾತಿಯನ್ನ ಕಿತ್ತು ಹಿಂದುಳಿದ ವರ್ಗ ಅನ್ನೋ ಕಾರಣಕ್ಕೋಸ್ಕರ ಮುಸಲ್ಮಾನರಿಗೆ ಕೊಟ್ಟಿದ್ದೀರಾ. ಎಲ್ಲವನ್ನೂ ಮೀರಿ, ಈಗೆಲ್ಲವನ್ನೂ ಮೀರಿ ನಮ್ದ ಬಂಧುಗಳಾಗಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಮೀಸಲಾತಿಯನ್ನು ತೆಗೆದು ಅವರಿಗೆ ಕೂಡ ಕೊಟ್ಟಿದ್ದೀರಾ. ಇದರಿಂದ ಸಂವಿಧಾನದ ವಿರೋಧಿ ಚಟುವಟಿಕೆ ಆಗುತ್ತೆ. ಸಂವಿಧಾನದ ವಿರೋಧಿ ಚಟುವಟಿಕೆಯನ್ನು ಇಟ್ಕೊಂಡು ಸಂವಿಧಾನವನ್ನು ಬದಲಾಯಿಸಿ ಅವರಿಗೆ ಮೀಸಲಾತಿ ಕೂಡ ಕೊಟ್ಟಿರ್ತಕ್ಕಂಥ ಸಿದ್ದರಾ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರಿಗೆ ಧಿಕ್ಕಾರ ಇದೆ ನಮ್ದು.
ನಮಗೆ ನ್ಯಾಯ. ಹಿಂದೂ ವಿರೋಧಿ, ಹಿಂದೂ ವಿರೋಧಿ.
ಹೊಡೆ ಹೊಡೆ, ಚಪ್ಪಲಿ ಹೊಡೆ, ಚಪ್ಪಲಿ ಹೊಡೆ. ಯಾಕಾಗಲ್ಲ? ಯಾಕಾಗಲ್ಲ? ಯಾಕೆ?
ಹಿಂದೂ ವಿರೋಧಿ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಸರ್ಕಾರಕ್ಕೆ.
ಪ್ರಧಾನಮಂತ್ರಿ ಫೋಟೋ ಸುಟ್ಟಿದ್ದಾರೆ, ನರೇಂದ್ರ ಮೋದಿ ಫೋಟೋ. ಪೊಲೀಸರು ಸೆಕ್ಯೂರಿಟಿ ಕೊಡ್ಸಿದ್ರು. ಇಲ್ಲ ಇಲ್ಲ ಸರ್, ತೆಗಿಯಕ್ಕಾಗಲ್ಲ. ನೀವು ಹೊಸ ಕಾನೂನು ಮಾಡ್ಬಿಡಿ ಚಿಕ್ಕಮಗಳೂರಲ್ಲಿ, ಯಾವುದೇ ಕಾರಣಕ್ಕೂ ಆಗಲ್ಲ. ಒಂದ್ ಫೋಟೋ ತೆಗೆದ್ರೆ ನೂರ್ ಫೋಟೋ ಸುಡ್ತೀವಿ.
ಅಣ್ಣ, ನಿಮ್ ಕೆಲಸ ಶುರು ಮಾಡಿ.
ಪಕ್ಕ ಶಿವಮೊಗ್ಗ ಸುಡಕ್ ಬಿಡ್ತಾರೆ, ಹಾಸನ ಸುಡಕ್ ಬಿಡ್ತಾರೆ, ಗೃಹ ಸಚಿವರು ಫೋಟೋ ಸುಡಕ್ ಬಿಡ್ತಾರೆ. ಗೃಹ ಸಚಿವರಿಗಿಂತ ದೊಡ್ಡವರ ಹಿಂದೂ ವಿರೋಧಿ ಕಳ್ಳವನು. ಜೈ. ಅಮಿತ್ ಶಾ ಸುಟ್ಟಿಯಾರು ಹೋದ ತಿಂಗಳು ಯಾಕೆ ಹಿಡಿದಿಲ್ಲ?
ಅವ್ರು ಕೇಳಕ್ಕೆ ಇದಿಲ್ಲ, ಇವ್ರಿಗೆ ಇದು ಇದು ಬಂದ್ರೆ ಸುಡಬಾರ್ದು ಇವರಿಗೆ.
ಹಿಂದೂ ವಿರೋಧಿ ಸಿದ್ದರಾಮಯ್ಯನಿಗೆ, ಹಿಂದೂ ವಿರೋಧಿ ಕಾಂಗ್ರೆಸ್ಸಿಗರಿಗೆ, ಹಿಂದೂ ವಿರೋಧಿ ಕಾಂಗ್ರೆಸ್ಸಿಗರಿಗೆ ನಮಗೆ ನ್ಯಾಯ.
ಎಲ್ಲಾ ಕಡೆ ಹುಡ್ಕಿ ಹುಡ್ಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ P U college. Rajeshwari Education Foundation, Rajeshwari National School, P U College, Patel Muddanna Shetty campus, Radha Farms, Sanur village, Karkala taluk. For registration contact eight zero nine five three four double one six nine, eight seven six two double one double nine one seven.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.